ಅನೇಕ ವರ್ಷಗಳಿಂದ ಪ್ರೀತಿಸಿ ನಿಮ್ಮನ್ನು ಬಿಟ್ಟು ಹೋಗಿರುವ ಆ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ಮತ್ತೆ ಮರಳಿ ನಿಮ್ಮ ಕೈವಶವನ್ನಾಗಿ ಮಾಡಿಕೊಳ್ಳಲು ವೀಕ್ಷಕರೇ, ಈ ಒಂದು ತಾಂತ್ರಿಕ ಪರಿಹಾರವನ್ನು ನೀವು ಅನುಸರಿಸಿ. ನಮಸ್ಕಾರ ವೀಕ್ಷಕರೇ, ಮಾಹಿತಿ ಇಷ್ಟವಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಹತ್ತಲವು ಸಮಸ್ಯೆಗಳಿಗೆ ಗುರೂಜಿಯವರಿಗೆ ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಸ್ವತಃ ಗುರೂಜಿಯವರೇ ಕಂಡುಕೊಡುತ್ತಾರೆ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಹೌದು ವೀಕ್ಷಕರೇ, ಯಾರದ್ದೋ ಮಾತಿಗೆ ಅಥವಾ ಮತ್ಯಾರದ್ದೋ ಆಕರ್ಷಣೆಗೆ ಒಳಗಾಗಿ ನಿಮ್ಮ ಪ್ರೀತಿಯನ್ನು ಮುಲಾಜಿಲ್ಲದೆ ಬಿಟ್ಟು ಹೋಗಿ ನಿಮ್ಮ ನಂಬಿಕೆಗೆ ದ್ರೋಹ ಎಸಗಿದ ಆ ವ್ಯಕ್ತಿಯನ್ನು ಬೇರೆಯವರ ಸಹವಾಸವನ್ನು ಬಿಡಿಸಿ ಮತ್ತೆ ನಿಮ್ಮತ್ತ ವಶ ಮಾಡಿಕೊಳ್ಳುವ ತಂತ್ರವಿದು. ನೋಡಿ ವೀಕ್ಷಕರೇ, ಈ ತಂತ್ರವನ್ನು ಅನುಸರಿಸುವಾಗ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಮಾಡಿ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನಕ್ಕೆ ಎಲ್ಲವನ್ನೂ ತಮ್ಮತ್ತ ಸೆಳೆದುಕೊಳ್ಳುವ ಸಕಾರಾತ್ಮಕ ಶಕ್ತಿ ಇರುತ್ತೆ. ನೋಡಿ ವೀಕ್ಷಕರೇ, ಮೊದಲಿಗೆ ಅರ್ಧ ಹೋಳಿನ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡ ನಂತರ ಅರ್ಧ ಹೋಳಿನ ನಿಂಬೆಹಣ್ಣಿನ ಮೇಲೆ ಅವರ ಹೆಸರನ್ನು ಬರೆಯಿರಿ. ನೋಡಿ, ಇಲ್ಲಿ ನಾನು ಪುರುಷೋತ್ತಮ ಎನ್ನುವ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ನೀವು ವಶ ಮಾಡಿಕೊಳ್ಳಬೇಕಾಗಿರುವ ನಿಮ್ಮ ಪ್ರೀತಿಸಿದ ಹುಡುಗ ಅಥವಾ ಹುಡುಗಿಯ ಹೆಸರನ್ನು ಬರೆದುಕೊಂಡು ಈ ನಿಂಬೆಹಣ್ಣಿನ ಮೇಲೆ ಕುಂಕುಮವನ್ನು ಹಾಕಿ. ಕುಂಕುಮವನ್ನು ಹಚ್ಚಿಕೊಳ್ಳಬೇಕಾದ್ರೆ ಈ ಒಂದು ಮಂತ್ರ ಬೀಜಾಕ್ಷರವನ್ನು ಸಂಕಲ್ಪ ಮಾಡಿಕೊಳ್ಳಿ. ಓಂ ಪ್ರತಿ ಪ್ರತಿ ಪುರುಷೋತ್ತಮ ವಶಂ ಸ್ವಾಹ ಈ ಒಂದು ಮಂತ್ರ ಬೀಜಾಕ್ಷರವನ್ನು 18 ಬಾರಿ ಜಪಿಸುತ್ತಾ ಆ ಅರ್ಧ ಹೋಳಿನ ನಿಂಬೆಹಣ್ಣಿನ ಮೇಲೆ ಕುಂಕುಮವನ್ನು ಲೇಪಿಸಿಕೊಳ್ಳಿ, ಅಂದರೆ ಕುಂಕುಮವನ್ನು ಹಚ್ಚಿಕೊಳ್ಳಿ. ನಂತರ 3 ಕರ್ಪೂರವನ್ನು ತೆಗೆದುಕೊಳ್ಳಿ. ಒಂದಾದ ನಂತರ ಮತ್ತೊಂದು ಕರ್ಪೂರವನ್ನು ಹಚ್ಚಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಅರ್ಧ ಹೋಳಿನ ನಿಂಬೆಹಣ್ಣಿನ ಮೇಲೆ ಈ ರೀತಿಯಾಗಿ ಕರ್ಪೂರವನ್ನು ಹಚ್ಚಿಕೊಳ್ಳಿ. ಆ ನಂತರ ಕೆಂಪು ಮಿಶ್ರಿತ ಅಂದರೆ ಕುಂಕುಮ ಮಿಶ್ರಿತ ಅಕ್ಷತೆಯನ್ನು ಈ ಒಂದು ಅರ್ಧ ಹೋಳಿನ ನಿಂಬೆಹಣ್ಣಿನ ಮೇಲೆ ಹಾಕಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಹಾಕಿದ ನಂತರ ಒಂದು ಕರವಸ್ತ್ರ ಅಥವಾ ಒಂದು ಬಿಳಿ ವಸ್ತ್ರ ಅಥವಾ ಒಂದು ಕೆಂಪು ವಸ್ತ್ರದ ಮೂಲಕ ಈ ನಿಂಬೆಹಣ್ಣನ್ನು ಕಟ್ಟಿಕೊಳ್ಳಿ. ಅಂದರೆ ಈ ರೀತಿಯಾಗಿ ಗಂಟು ಹಾಕಿಕೊಳ್ಳಿ. ಇದಾದ ನಂತರ ಅವರ ಫೋಟೋ ಅಥವಾ ಅವರ ಹೆಸರಿನ ಅಥವಾ ಅವರು ಯಾವುದೇ ಒಂದು ಗಿಫ್ಟ್ ಕೊಟ್ಟಿದ್ರೆ, ಅವರು ಒಂದು ಪೆನ್ ಅಥವಾ ಮತ್ಯಾವುದೇ ಗಿಫ್ಟನ್ನು ಕೊಟ್ಟಿದ್ರೆ ಈ ರೀತಿಯಾಗಿ ಅದರ ಜೊತೆಗೆ ಇದನ್ನು ಇರಿಸಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ 3 ದಿನಗಳ ಕಾಲ ಇರಿಸಿ. ಇದಾದ ನಂತರ ನಿಮ್ಮ ಪ್ರೀತಿ ನಿಮ್ಮ ಕೈವಶವಾಗತ್ತೆ. ಅದೆಂತಹದ್ದೇ ವಶದಲ್ಲಿ ಅವರಿದ್ರೂ ಆ ವಶ ಬಿಟ್ಟು ಇವರು ನಿಮ್ಮ ಕೈವಶವಾಗ್ತಾರೆ. ಈ ಪೂಜಾ ವಿಧಿವಿಧಾನದ ಬಗ್ಗೆ ನಿಮಗೆ ಅನೇಕ ಸಂದೇಹವಿದ್ದಲ್ಲಿ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.